ನಮಸ್ಕಾರ ವೀಕ್ಷಕರೇ, ನಿಮಗೆ ಮತ್ತೊಮ್ಮೆ ಪುಷ್ಪಾ ಕಿಚನ್ಗೆ ಸ್ವಾಗತ. ಇವತ್ತು ನಾ ಮಾಡ್ತಾ ಇರೋದು ಇಡ್ಲಿಗೆ ಸಾಂಬಾರು. ಸಾಂಬಾರಿಗೆ ನಾ 2 ಲೋಟ ಬೇಳೆ ಮತ್ತು ಅದಕ್ಕೆ ಬೇಯುವಷ್ಟು ನೀರು, ಸಣ್ಣ ಲೋಟಲ್ಲೇ 2 ಲೋಟ ಬೇಳೆ, ಅದಕ್ಕೆ ಬೇಯುವಷ್ಟು ನೀರು ಹಾಕೀನಿ. ಅರ್ಶಿನ ಎಣ್ಣೆ ಹಾಕಿಟ್ಟೇನೆ. ಅದಕ್ಕೆ ತರಕಾರಿ ಇಲ್ಲಿ ಬಟಾಣಿ ಕಾಳು, ಆಲೂಗಡ್ಡೆ, ಟೊಮೊಟೊ, ಈರುಳ್ಳಿ ಇಷ್ಟು ಹಾಕಿ ಬೇಯಿಸ್ಲಿಕ್ಕೆ ಇಟ್ಬಿಡ್ತೇನೆ. ಕೆಲವೊಬ್ಬರು ಇದಕ್ಕೆ ಈರುಳ್ಳಿ ಟೊಮೊಟೊ ಸಪ್ರೇಟಾಗಿ ಫ್ರೈ ಮಾಡ್ಕೊಂಡು ಆಮೇಲೆ ಬೇಳೆ ಬೆಂದ ಮೇಲೆ ಅದಕ್ಕೆ ಮಿಕ್ಸ್ ಮಾಡ್ತಾರೆ. ನೋಡಿ, ಈ ಥರ ಚೆನ್ನಾಗಿ ಬೆಂದಿದೆ. ಇದಕ್ಕೆ ನೀವು ಮ್ಯಾಶರ್ಲೆ ತೊಗೊಂಡು ಮ್ಯಾಶು ಮಾಡ್ಕೋಬೋದು, ಇಲ್ಲ ಸೌಟ್ಲೆ ಈ ಥರ ಇದನ್ನು ಮಾಡಿದರೆ ಆಲೂಗಡ್ಡೆ, ಬಟಾಣಿ ಕಾಳು ಮತ್ತು ಈರುಳ್ಳಿ, ಟೊಮೊಟೊ ಎಲ್ಲ ಇದನ್ನಾಗಿ ಮ್ಯಾಶ್ ಆಗುತ್ತೆ. ಇದಕ್ಕೆ ನಾನು ಮನೆಯಲ್ಲೇ ಇದು ಸಾಂಬಾರು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆ ಇಡ್ಲಿಗೆ ಅಂತ, ಅದನ್ನು ಹಾಕ್ತಾಯಿದ್ದೀನಿ. ಆಮೇಲೆ ಅದಕ್ಕೆ ಇದರಲ್ಲೇ ಬೆಲ್ಲ, ಇದು ಬ್ಯಾಡಗಿ ಮೆಣಸಿನ್ಕಾಯಿ ಪೌಡ್ರು ಮತ್ತು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲ ಇದನ್ನು ಹಾಕಿಬಿಟ್ಟು ಚೆನ್ನಾಗಿ ಕೈ ಆಡಿಸ್ಕೋಬೇಕು. ಗಂಟಾಗಬಾರ್ದು ಇದಾಗ. ಇದಾಗೆ ಹುಣಸೆಹಣ್ಣಿಂದು ಲಿಕ್ವಿಡ್ ಹಾಕ್ತಾಯಿದ್ದೀನಿ. ಇದಕ್ಕೆ ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೋಬೇಕು. ಸ್ವಲ್ಪ ನಿಮಗೆ ಲಿಕ್ವಿಡ್ ಬೇಕೋ ಏನೋ ಅಂತ ನೋಡಿ ನೀರು ಹಾಕ್ಕೋಬೇಕು. ತುಂಬ ಲಿಕ್ವಿಡ್ ಆಗಬಾರ್ದು. ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕೀನಿ ಒಗ್ಗರಣೆಗೆ. ಅದಕ್ಕೆ 1 ಸ್ಪೂನ್ ಸಾಸಿವೆ, ಅರ್ಧ ಸ್ಪೂನ್ ಜೀರಿಗೆ ಮತ್ತು ಒಂದು ಸ್ವಲ್ಪ ಇಂಗು. ಒಗ್ಗರಣೆಗೆ ಇದು ಒಣಮೆಣ್ಸಿನಕಾಯಿ ಮುರಿದು ಹಾಕ್ತಾಯಿದ್ದೀನಿ. ಇದಕ್ಕೆ ಕರಿಬೇವು ಹಾಕ್ತಾಯಿದ್ದೀನಿ.
ಇದು ಸಾಂಬಾರು ಚೆನ್ನಾಗಿ ಕುದ್ದಿದೆ. ಇನ್ನೂ ಬೇಕಂದ್ರೆ ನಿಮಗೆ ಥಿಕ್ನೆಸ್ಸಿಗೆ ಬರಲಿಕ್ಕೆ ಒಂದು ಸ್ವಲ್ಪ ಇದು ಇಡ್ಲಿ ಸಾಂಬಾರ್ದು ಪೌಡ್ರ್ ಏನು ಮಾಡ್ಕೊಂಡಿರ್ತೀರಲ್ಲ, ಅದನ್ನು ಹಾಕ್ಕೋಬೇಕು ಥಿಕ್ನೆಸ್ಸಿಗೆ ಬರಲಿಕ್ಕೆ. ಇಷ್ಟೇ ಸಾಕು. ಇದಕ್ಕೆ ಒಗ್ಗರಣೆ. ಕುದ್ದ ನಂತರ ಇದಕ್ಕೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಇದು ನೋಡಿ, ಚೆನ್ನಾಗಿ ಕುದ್ದಿದೆ. ಈಗ ಲಾಸ್ಟಿಗೆ ಇಳಿಸೋಬೇಕಾದ್ರೆ ಕೊತ್ತಂಬರಿ ಸೊಪ್ಪು ಹಾಕ್ತೇನೆ. ಇದಕ್ಕೆ ಕೊತ್ತಂಬರಿ ಹಾಕ್ತಾಯಿದ್ದೀನಿ. ಈ ಥರ ತರಕಾರಿನ ನೀವು ಬೇಕಾದರೆ ನೀವು ಬೆಳ್ಳುಳ್ಳಿನೂ ಹಾಕ್ಕೋಬೋದು ಬೇಯೋಬೇಕಾದ್ರೆ, ಇಲ್ಲ ಒಗ್ಗರಣೆಗೆ. ನಾನು ಹಾಕಿಲ್ಲ. ಅದು ಒಂದು ಟೇಸ್ಟ್ ಚೆನ್ನಾಗಿರುತ್ತೆ. ಈ ಥರ ಮಾಡಿ ನೋಡಿ, ಮಕ್ಕಳು ಇಷ್ಟಪಡ್ತಾರೆ. ಒಂದು ಸ್ವಲ್ಪ ಬೆಲ್ಲ, ಒಂಚೂರು ಸಾಂಬಾರು ಸ್ವಲ್ಪ ಸ್ವೀಟು ಖಾರ ಆ ಥರ ಇದ್ದರೆ ಚೆನ್ನಾಗಿ ಮಕ್ಕಳು ಇಷ್ಟಪಡ್ತಾರೆ. ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸು ರಿಲೇಷನ್ ಎಲ್ಲರಿಗೂ ಶೇರ್ ಮಾಡಿ. Thank you.